AKASHVANI DHARWad.
ಆಲಯ ಗಣಿತ ಪ್ರಯೋಗಾಲಯ ನೋಡಿ ಕಲಿ ಮಾಡಿ ತಿಳಿ. ಆಲಯ ಗಣಿತ ಪ್ರಯೋಗಾಲಯ ನೋಡಿ ಕಲಿ ಮಾಡಿ ತಿಳಿ.
ಪ್ರಿಂಟ್ ಪಾಯಿಂಟ್ ಆಲಯ ಗಣಿತ ಪ್ರಯೋಗಾಲಯ ನೋಡಿ ಕಲಿ ಮಾಡಿ ತಿಳಿ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಕೌಶಲ್ಯ ಬೆಳೆಸುವ ಗಣಿತ ಪ್ರಯೋಗಾಲಯ.
ಈ ಕಾರ್ಯಕ್ರಮದ ಪ್ರಾಯೋಜಕರು print point Dharwad.
Flex banner, U V printing, digital printing, ಆಮಂತ್ರಣ ಪತ್ರಿಕೆ ಮತ್ತು pamphlet printing,
I D card, brochures, folding work, curving design work, C N C ಮತ್ತು laser cutting,
backline printing, L E D boards, glass printing works, acrylic work, mementos.
ಸಮಾರಂಭಗಳಿಗೆ ಶಾಲು, ಮಾಲೆ, ಮಹಾರಾಜ ಟೋಪಿ, ಗಿಫ್ಟ್ ಐಟಮ್ಸ್ ಮುಂತಾದವುಗಳಿಗಾಗಿ ಇಂದೇ ಸಂಪರ್ಕಿಸಿ
Print point, court circle, Dharwad. Mobile
double nine one six zero five six two nine three.
eight four nine seven eight one eight double one six.
ಆತ್ಮೀಯ ಕೇಳುಗರೆ, ಆಲಯ ಗಣಿತ ಪ್ರಯೋಗಾಲಯ ನೋಡಿ ಕಲಿ ಮಾಡಿ ತಿಳಿ ನೂತನ ಸರಣಿಗೆ ಸ್ವಾಗತ ಸುಸ್ವಾಗತ.
ಆಲಯ ಗಣಿತ ಪ್ರಯೋಗಾಲಯ ನೋಡಿ ಕಲಿ ಮಾಡಿ ತಿಳಿ.
ವಿಜ್ಞಾನದ ವಿದ್ಯಾರ್ಥಿಯಾದ ನಾನು ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಲ್ಯಾಬ್ನಲ್ಲಿ ಕೆಲಸ ಮಾಡಿದ ಅನುಭವ ಅದ. ನೋಡಿ ಕಲಿತು ಮಾಡಿ ತಿಳಿದಾದ ಮೇಲೆ ವಿಜ್ಞಾನದ ಆ ವಿಷಯಗಳು ಆಸಕ್ತಿ ಕೆರಳಿಸ್ತವು. ಲೆಕ್ಕಗಳ ವಿಕ್ರಮ, ಸಂಖ್ಯೆಗಳ ಪರಾಕ್ರಮ ಮೆರೆಯುವಂತಹ ಗಣಿತವನ್ನು ತಿಳಿಯುವುದು ಎಂತು ಎಂದು ತಲೆ ಕೆರೆದುಕೊಂಡದ್ದೇ ವಿನಃ ಪರಿಹಾರ ದಕ್ಕಿರಲಿಲ್ಲ. ಥಿಯರಂಗಳನ್ನಂತೂ ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ ಮಾಡಿ ಸಾಕಾಗಿ ಹೋಗಿತ್ತು. ಗಣಿತದಲ್ಲಿ ಬುದ್ಧಿವಂತ ಎನಿಸಿಕೊಂಡ ನನಗೆ ಹೀಗೆ ಆಗಿರಬೇಕಾದರೆ ಗಣಿತದಲ್ಲಿ ಇನ್ನೂ ಆಸಕ್ತಿ ಮೂಡಬೇಕಾದವರ ಪಾಡೇನು? ಗುರುಗಳ ನಿಷ್ಠೆ, ಆಸಕ್ತಿ ಕೆರಳಿಸುವ ಜಾಣ್ಮೆ ಹೇಗೋ ಗಣಿತ ಕುರಿತು ಪ್ರೀತಿ ಬೆಳೆಸಿತು. ಎಲ್ಲ ಕಡೆಯೂ ಈ ಸೌಲಭ್ಯ ಸಿಗಲಾರದಲ್ಲವೇ? ಈಗಂತೂ ಕಂಪ್ಯೂಟರ್ ಯುಗ, ವೈದ್ಯರಿಗೂ ಗಣಿತದ ಜ್ಞಾನ ಬೇಕೇ ಬೇಕು. ಸಾಕಷ್ಟು ತರಬೇತಿ ಕೇಂದ್ರಗಳು ಲಭ್ಯ ಇರುವ ಈಗಿನ ಕಾಲದಲ್ಲಿ ಇರುವ ಒಂದೇ ಕೊರತೆ ಅಂದರೆ ಗಣಿತ ಪ್ರಯೋಗಾಲಯ. ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯದ ಆವರಣದಲ್ಲಿರುವ ಪ್ರಾದೇಶಿಕ ವಿಜ್ಞಾನ ಕೇಂದ್ರಕ್ಕೆ ಭೇಟಿ ಕೊಟ್ಟ ನನಗೆ ಗಣಿತ ಪ್ರಯೋಗಾಲಯ ಅದ್ದೂರಿ ಸ್ವಾಗತವನ್ನು ಕೋರಿತು. ಪೈಥಾಗೊರಸ್ ನಿಯಮ, ವರ್ತುಳಗಳು, ತ್ರಿಭುಜ, ಪ್ಯಾರಾಬೋಲಾ, ಸಂಖ್ಯಾ ಪದ್ಧತಿ, ಭೂಮಿತಿ, ತ್ರಿಕೋನ ಭೂಮಿತಿ, ಇಂಟಿಗ್ರೇಷನ್ ಇವೆಲ್ಲ ಮಾದರಿ ನೋಡಿದ ನನಗೆ ನಂತರ ಇದು ಮಕ್ಕಳಿಗೆ ಬೇಕಾದ ಗಣಿತದ ಕಾಮಧೇನು ಅನಿಸಿತು. ಹಲವು ಸಂಸ್ಥೆಗಳು ಗಣಿತ ಪ್ರಯೋಗಾಲಯವನ್ನ ಅನುಷ್ಠಾನ ಮಾಡಿದ್ದು ತಿಳಿದು ಖುಷಿಯಾಯಿತು. ಬನ್ನಿ, ಈ ನಮ್ಮ ಕಾರ್ಯಕ್ರಮ ಆಲಯ ಗಣಿತ ಪ್ರಯೋಗಾಲಯ ನೋಡಿ ಕಲಿ ಮಾಡಿ ತಿಳಿ ಈ ಒಂದು ಕಾರ್ಯಕ್ರಮ ರೂಪುರೇಷೆ ತೆಳೆಯಲು ಕಾರಣೀಕರ್ತರಾಗಿರುವಂತಹ ಧಾರವಾಡದ ಪ್ರಾದೇಶಿಕ ವಿಜ್ಞಾನ ಕೇಂದ್ರದ ನಿರ್ದೇಶಕರಾಗಿರುವಂತಹ ಡಾಕ್ಟರ್ ವೀರಣ್ಣ ಬೋಳಿಶೆಟ್ಟಿ ಅವರ ಮಾತುಗಳನ್ನು ಕೇಳೋಣ.
ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಮತ್ತು ಜನಸಾಮಾನ್ಯರಿಗೆ ಗಣಿತನ್ನ ನಾವು ನಿತ್ಯ ಜೀವನದಲ್ಲಿ ಯಾವ ರೀತಿ ಅದನ್ನ ಉಪಯೋಗಿಸ್ಕೋಬೇಕು, ದಿನನಿತ್ಯದ ಸನ್ನಿವೇಶಗಳಲ್ಲಿ ಹೇಗೆ ಬಳಸ್ಕೋಬೇಕು ಮತ್ತು ಗಣಿತ ನಮ್ಮಲ್ಲಿ ತಾರ್ಕಿಕತೆ, ಅಮೂರ್ತತೆ ಮತ್ತು ಕಲ್ಪನಾಶಕ್ತಿಯನ್ನು ಬೆಳೆಸ್ತತಿ ಅಂತ ನಾವು ಹೇಳ್ತೀವಿ. ಅದನ್ನ ನಾವು ಪ್ರಾಥಮಿಕ ಹಂತ ಮತ್ತು ಸೆಕೆಂಡರಿ ಹಂತದಲ್ಲಿ ಮಕ್ಕಳಿಗೆ ಆ ಒಂದು ಅಮೂರ್ತತೆ ಮತ್ತು ಕಲ್ಪನಾಶಕ್ತಿಯನ್ನ ಹೇಗೆ ಬೆಳೆಸೋದು, ಆಮೇಲೆ ಚಿಂತನೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾವು ಪ್ರಯೋಗಾಲಯ ಮೂಲಕ ನಾವು ಬಹಳ ದಿನಗಳವರೆಗೆ ನೆನಪುಳಿಯುವ ರೀತಿಯಲ್ಲಿ ನಾವು ಮಾಡಬೇಕಾಗ್ತಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ವರ್ಷಗಳಿಂದ ನಾವು ನೋಡ್ತಾ ಇರೋದು ಚಾಕ್ ಪೀಸ್ ಮತ್ತು ಬೋರ್ಡ್ನಿಂದ ಬಹಳಷ್ಟು ಬೋಧನಾ ಕಲಿಕೆ ಆಗಿರೋದನ್ನ ನಾವು ಮನಗಂಡಿವಿ. ಆದ್ರೆ ಪ್ರತಿ ಒಂದು ಕಾನ್ಸೆಪ್ಟ್ ಅನ್ನು ನಾವು ಮಾದರಿಯ ರೂಪದಲ್ಲಿ ಮಾಡಿ ಅವುಗಳನ್ನ ಮಕ್ಕಳಿಗೆ ತಿಳಿಯುವಂತೆ ಮಾಡಿ ಅದರಲ್ಲಿ ಇರ್ತಕ್ಕಂಥ ಡಿಫಿಕಲ್ಟ್ ಕಾನ್ಸೆಪ್ಟ್ ಅನ್ನ ಮಾದರಿ ಮೂಲಕ ತಿಳಿಸಿ ಮತ್ತು ಅದನ್ನೇ ಚಟುವಟಿಕೆ ರೂಪದಲ್ಲಿ ಅವರನ್ನ ತೊಡಗಿಸೋದೇನಿದೆಯಲ್ಲ, ಇದು ನಿಜವಾದ ಗಣಿತದ ಕಲಿಕೆ ಅಂತ ನನ್ನ ಒಂದು ಅಭಿಪ್ರಾಯ. ಮೊಟ್ಟ ಮೊದಲು ನಾವು ಪ್ರಾದೇಶಿಕ ವಿಜ್ಞಾನ ಕೇಂದ್ರದಲ್ಲಿ ಇದನ್ನ ಸುಮಾರು ಎರಡು ವರ್ಷಗಳ ಹಿಂದೆ ಬಹಳಷ್ಟು ನಮ್ಮಲ್ಲಿ ಗಣಿತಕ್ಕೆ ಸಂಬಂಧಪಟ್ಟಂಗೆ ವರ್ಕ್ಶಾಪ್ಗಳೆಲ್ಲ ನಾವು ಮಾಡ್ತಿದ್ವಿ. ಟೀಚರ್ಸ್ಗೆ ಆಗಲಿ, ಸ್ಟೂಡೆಂಟ್ಸ್ಗೆ ಆಗಲಿ, ಪ್ರಾಥಮಿಕ ಹಂತದ ಶಿಕ್ಷಕರು, ಸೆಕೆಂಡರಿ ಹಂತದ ಶಿಕ್ಷಕರು, ಕಾಲೇಜ್ ಹಂತದ ಅವ್ರು ಬಂದಾಗ ಒಂದು ಕೊರತೆ ಎದ್ದು ಕಾಣ್ತಿತ್ತು. ಇವರಿಗೆ ನಾವು ಒಂದು ಲ್ಯಾಬ್ ರೂಪದಲ್ಲಿ ಗಣಿತದ ಮಾದರಿಗಳನ್ನು ಕೊಟ್ಟಾಗ ಯಾವುದೇ ಒಂದು ಡಿಫಿಕಲ್ಟ್ ಕಾನ್ಸೆಪ್ಟ್ ಇರ್ಬೋದು, ಒಂದು ಎಲಿಪ್ಸದ ಮಾದರಿ ಇರಬಹುದು, ಒಂದು A plus B whole square ಮಾದರಿ ಇರಬಹುದು, A plus B whole cube ಘನದ ವಿಸ್ತರಣೆಯ ಮಾದರಿ ಇರಬಹುದು, ಒಂದು ಸ್ಟ್ರಿಂಗ್ ಜಾಮೆಟ್ರಿ ಇರಬಹುದು. ಈ ರೀತಿ ಬೇರೆ ಬೇರೆ ತೆರನಾದ ಎಲ್ಲಾ ಮಾದರಿಗಳನ್ನು ಒಂದೇ ರೂಪದಡಿಯಲ್ಲಿ ಮಾಡಿ ಅವರಿಗೆ ಕಾರ್ಯಾಗಾರದಲ್ಲಿ ಅವುಗಳ ಮಾದರಿಗಳ ಕುರಿತು ಮತ್ತು ಕಾನ್ಸೆಪ್ಟ್ಗಳ ಕುರಿತು ತಿಳಿ ಹೇಳುವುದರಿಂದ ಅವರಲ್ಲಿ ಹೆಚ್ಚಿನ ಉತ್ಸುಕತೆ ಬರುತ್ತೆ ಮತ್ತು ವಿದ್ಯಾರ್ಥಿಗಳಿಗೆ ಅದು ನೇರವಾಗಿ ಗಣಿತ ಲ್ಯಾಬ್ನಿಂದ ಹೋಗ್ತೈತೆ ಅನ್ನೋ ಮನವರಿಕೆಯಾಗಿ ನಾವು ಮೊಟ್ಟ ಮೊದಲಿಗೆ ಗಣಿತ ಪ್ರಯೋಗಾಲಯವನ್ನು ನಮ್ಮ ಪ್ರಾದೇಶಿಕ ವಿಜ್ಞಾನ ಕೇಂದ್ರದಲ್ಲಿ ಹುಟ್ಟುಹಾಕಿದ್ವಿ. ಅದರಿಂದ ಸರ್ಕಾರಕ್ಕೂ ಕೂಡ ಬಹಳಷ್ಟು ಇದು ಇಲಾಖೆಗೂ ಮನಗಂಡು ಬಹಳಷ್ಟು ಯೋಜನೆಗಳನ್ನ, ಪ್ರಾಜೆಕ್ಟ್ಗಳನ್ನ ನಾವು ಇಡೀ ರಾಜ್ಯ ತುಂಬ ಅವುಗಳನ್ನ ಮಾಡಿದ್ವಿ. ಒಳ್ಳೆಯ ಪ್ರತಿಕ್ರಿಯೆನೂ ಬಂತು, ವಿದ್ಯಾರ್ಥಿಗಳಿಂದ ಬಂತು, ಜನಸಾಮಾನ್ಯರಿಂದ ಬಂತು, ಶಿಕ್ಷಕರಿಂದನೂ ಬಂತು. ಅಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯ ಗಣಿತವನ್ನು ಕೂಡ ಯಾವ ರೀತಿ ಕ್ಲಿಷ್ಟ ಸಮಸ್ಯೆಗಳನ್ನು ಕೂಡ ಸಾಮಾನ್ಯವಾಗಿ ತಿಳ್ಕೊಳ್ಬಹುದು ಅಂತ ಹೇಳಿ ಗಣಿತ ಲ್ಯಾಬ್ನಿಂದ ಒಳ ಹೋದಾಗ ಶೂನ್ಯದ ಪರಿಕಲ್ಪನೆ ಆಗಿರ್ಬೋದು, ಒಂದು ಗುಡಿಯ ಗೋಪುರದ ಹೈಟ್ ಅಂಡ್ ಡಿಸ್ಟೆನ್ಸ್ ಕಂಡುಹಿಡಿಯುವಂತ ಇಂಥ ವಿವಿಧ ಮಾದರಿಗಳಿಂದ ನೋಡುವಂತದ್ದೇನಿದೆಯಲ್ಲ ಬಹಳಷ್ಟು ಉತ್ಸುಕತೆಯನ್ನು ಹೊಂದಿರುತ್ತೆ. ಜಾಮೆಟ್ರಿ ಅಪ್ಲಿಕೇಶನ್ಸ್ ಇದ್ದ ಒಂದು ಲ್ಯಾಬ್ ಅನ್ನ ಮಾಡಿದೆ ನಾನು. ಸುಮಾರು ನಾಲ್ಕು ವರ್ಷದಿಂದ ಬಸವರಾಜ ಹೊರಟ್ಟಿಯವರ ಒಂದು ಗವರ್ಮೆಂಟ್ ಹೈಸ್ಕೂಲ್ನಲ್ಲಿ, ಸರ್ಕಾರಿ ಶಾಲೆ ಅದು, ಬೃಹತ್ತಾದ ಎರಡು ರೂಮ್ಗಳನ್ನು ಒದಗಿಸಿದಾಗ ಸುಮಾರು ಇಪ್ಪತ್ತೆಂಟು ಜಾಮೆಟ್ರಿ ಅಪ್ಲಿಕೇಶನ್ಸ್ ಮೇಲೆ ನಾನು ಮಾದರಿಗಳನ್ನು ಮಾಡಿ ಅವುಗಳು ಜನಸಾಮಾನ್ಯರು, ಶಿಕ್ಷಕರು, ವಿದ್ಯಾರ್ಥಿಗಳಿಗೆ ತಿಳಿಯುವ ನಿಟ್ಟಿನಲ್ಲಿ ಅವುಗಳನ್ನು ಮಾಡಿದೆ. ಅದು ಇಡೀ ದೇಶದಲ್ಲೇ ಪ್ರಪ್ರಥಮ ಅಪ್ಲಿಕೇಶನ್ಸ್ ಜಾಮೆಟ್ರಿ ಮೇಲೆ ಮಾಡಿದಂತ ಲ್ಯಾಬ್ ಅದು. ಅದರಲ್ಲಿ ಒಂದು ಎರಡು ಮೂರು ಉದಾಹರಣೆಗಳನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸಿವಿಲ್ ಇಂಜಿನಿಯರಿಂಗ್ ನಲ್ಲಿ ಜಾಮೆಟ್ರಿಯನ್ನು ಯಾವ ರೀತಿ ಬ್ರಿಡ್ಜ್ ಕಟ್ಟಬೇಕಾದ್ರೆ ಅಲ್ಲಿ ಆಂಗಲ್ಸ್ ಗಳು ಏನ್ ಕೆಲಸ ಮಾಡ್ತಾವ, ಸ್ಟ್ರೆಸ್ ಮತ್ತು ಅವುಗಳ ಲೋಡ್ ಹೇಗೆ ಯಾವ್ಯಾವ ರೀತಿ ಹಿಡಿಯುವಂತ ಬೇರೆ ಬೇರೆ ಬ್ರಿಡ್ಜ್ ಗಳನ್ನ ನಾವು ಕಾಣ್ತೀವಿ, ಅವುಗಳನ್ನ ಮಾದರಿ ಮೂಲಕ ಜಾಮೆಟ್ರಿಯಲ್ಲಿ ತಿಳಿಸುವಂತವು. ನಂತರ ಆರ್ಕಿಟೆಕ್ಚರ್ ಜಾಮೆಟ್ರಿ, ಬೇರೆ ಬೇರೆ ಬಿಲ್ಡಿಂಗ್ ನಲ್ಲಿ ಆರ್ಕಿಟೆಕ್ಚರ್ ಜಾಮೆಟ್ರಿಯನ್ನು ಬಳಸಿಕೊಂಡು ಯಾವ ರೀತಿ ಇರ್ತಾವ ಅವುಗಳ ಬಗ್ಗೆ ಕಲ್ಪನೆ ಕೊಡುವಂತ ಮಾದರಿಗಳು. ಆಮೇಲೆ ಸ್ಪೋರ್ಟ್ಸ್ ಜಾಮೆಟ್ರಿ ಅಂತ ಹೇಳಿ ಸ್ಪೋರ್ಟ್ಸ್ ಅನ್ನು ಆಡ್ತೀವಿ, ಆದ್ರೆ ನಾವು ಜಾಮೆಟ್ರಿಯನ್ನು ಬಳಸಿ ಸ್ಪೋರ್ಟ್ಸ್ ಆಡ್ತೀವಿ. ಆದ್ರೆ ಎಲ್ಲಿ ನಾವು ಅವುಗಳನ್ನ ಚೆನ್ನಾಗಿ ಜಾಮೆಟ್ರಿಯ ಪರಿಕಲ್ಪನೆ ಇರ್ತೈತಿ, ಹೆಚ್ಚಿನ ಅಂಕಗಳನ್ನು ಅಲ್ಲಿ ಪಡ್ಲಿಕ್ಕೆ ಸಾಧ್ಯತೆ. ಕೇರಂ ಬೋರ್ಡ್ ಆಗಿರ್ಬೋದು, ಬಿಲಿಯರ್ಡ್ಸ್ ಆಗಿರ್ಬೋದು, ಅವುಗಳನ್ನು ಹೊಡೆದಾಗ ಯಾವ ರೀತಿ ಎಷ್ಟು ಎಂಗಲ್ ಮೇಲೆ ರಿಟರ್ನ್ ಆಗಿ ಅದು ಕಲ್ಪನೆ ಇದ್ರೆ ನಾವು ಉತ್ತಮ ಸ್ಪೋರ್ಟ್ಸ್ ಮನ್ ಆಗ್ಬೋದು, ಪ್ರತಿ ಮ್ಯಾಚ್ನು ಗೆಲ್ಬಹುದು. ಆಮೇಲೆ ಎನಿಮಲ್ ಜಾಮೆಟ್ರಿ, ಬೇರೆ ಬೇರೆ ಅನಿಮಲ್ಗಳನ್ನ ಬೇರೆ ಬೇರೆ ಜಾಮಿತೀಯ ಆಕೃತಿಗಳನ್ನ ಬಳಸಿ ಅನಿಮಲ್ಗಳನ್ನ ಸೃಷ್ಟಿಸುವಂತದ್ದು ಏನಿದೆಯಲ್ಲ ಅದು ಎನಿಮಲ್ ಜಾಮೆಟ್ರಿಯ ಕಲ್ಪನೆಯನ್ನು ಕೊಡ್ತೈತಿ. ಈ ರೀತಿ ಪ್ರತಿಯೊಂದನ್ನು ಜಾಮೆಟ್ರಿಯ ಕಲ್ಪನೆಯ ಮೇಲೆ ಅಪ್ಲಿಕೇಶನ್ಸ್ ಅನ್ನು ತಿಳಿತಾ ಹೋದ್ರೆ ಪೂರ್ತಿ ನಾವು ನೂರಕ್ಕೆ ನೂರಷ್ಟು ಜಾಮಿತಿಯ ಅನ್ವಯಗಳನ್ನು ಬಳಸಿಕೊಂಡು ನಿತ್ಯ ಜೀವನದಲ್ಲಿ ಒಂದು ಹಾಸುಹೊಕ್ಕಾಗಿ ನಾವು ಬಳಸೋದ್ರ ಜೊತೆಗೆ ಪರಿಣಾಮಕಾರಿಯಾಗಿ ಕಲಿಬಹುದು ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್
ಆಲಯ ಗಣಿತ ಪ್ರಯೋಗಾಲಯ ನೋಡಿ ಕಲಿ ಮಾಡಿ ತಿಳಿ.
ಗಣಿತದ ಮಾತುಕತೆ ಅಂದರೆ ಹಾಗೇ ಅಲ್ಲವೇ? ಎಲ್ಲರಲ್ಲಿ ಆಸಕ್ತಿಯನ್ನು ಕೆರಳಿಸುತ್ತವೆ ಡಾಕ್ಟರ್ ವೀರಣ್ಣ ಬೋಳಶೆಟ್ಟಿಯವರ ಮಾತುಗಳು. ಹುಬ್ಬಳ್ಳಿಯ ಪರಿವರ್ತನಾ ಶಾಲೆಯ ವಿದ್ಯಾರ್ಥಿಗಳಿಗೆ ಗಣಿತ ಪ್ರಯೋಗಾಲಯ ಒಂದು ಸೋಜಿಗ. ನೋಡಿ ಕಲಿಯಲು, ಮಾಡಿ ತಿಳಿಯಲು ಈ ಗಣಿತ ಪ್ರಯೋಗಾಲಯ ಎಂತಹ ಅವಕಾಶ ಕಲ್ಪಿಸುತ್ತದೆ ಎಂದು ಖುಷಿ ಪಡುತ್ತಾರೆ.
ನನ್ನ ಹೆಸರು ಅನುಷ್ಕಾ ಅಂತ. ನಾನು ಪರಿವರ್ತನ ಮಿಶ್ರಿಕೋಟಿ ಸ್ಕೂಲಲ್ಲಿ ಓದ್ತಾ ಇದ್ದೀನಿ. ಈಗ ಮ್ಯಾಥ್ಸ್ ಅಲ್ಲಿ ಬಹಳ ಟೈಪ್ ಪೈಥಾಗೊರಸ್ ಥಿಯರಮ್ ಆಗ್ಲಿ, ಸರ್ಕಲ್ ಆಗ್ಲಿ, ಟ್ರಯಾಂಗಲ್ ಅಲ್ಲಿ ಬಹಳ ಬೇರೆ ಟೈಪ್ ಇರುತ್ತೆ. ಸೈನ್ಸ್ ಸೆಂಟರ್ ಬಂದ್ವಿ, ಇಲ್ಲೆಲ್ಲ ಎಕ್ಸಿಬಿಷನ್ ಇತ್ತು, ಅಲ್ಲಿ ಪ್ರಯೋಗ ಎಲ್ಲ ನೋಡಿದ್ವಿ. ಅಲ್ಲಿ ಮ್ಯಾಥ್ಸ್ ಆಗ್ಲಿ, ಹಿಸ್ಟ್ರಿ ಆಗ್ಲಿ, ಸಿವಿಲೈಸೇಷನ್, ಕೆಮಿಕಲ್ ಎಲ್ಲ ಫಾರ್ಮುಲಾ ಎಲ್ಲ ಹೇಳ್ಕೊಡ್ತಾರೆ. ಬಹಳ ಆಸಕ್ತಿ ಇತ್ತು ಕೇಳೋದ್ರಿಂದ. ಈಗ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇರೋದು ಪೈಥಾಗೊರಸ್ ಥಿಯರಮ್. ಪೈಥಾಗೊರಸ್ ಥಿಯರಮ್ ಅಲ್ಲಿ ಒಂದು ಬೇಸಿಕ್ ಆ formula A square plus B square is equal to C square. ಈ ಚಿತ್ರ ನೋಡ್ತಾ ಇದ್ರೆ ಏನನ್ಸುತ್ತೆ ಅಂದ್ರೆ ಇದು ರೈಟ್ ಆಂಗಲ್ ಟ್ರಯಾಂಗಲ್ ಇತ್ತು, ಇದ್ರಷ್ಟೇ ಇದು ಪೈಥಾಗೊರಸ್ ಥಿಯರಮ್ ಆಗುತ್ತೆ. ಇದು ಕ್ಯೂಬ್ಸ್ ಇದೆ, ಈಗ ಅಂದ್ರೆ ಎ ಮತ್ತು ಬಿ ಸೇರಿಸಿದ್ರೆ ಅಷ್ಟೇ ಸಿ ಸಿಗುತ್ತೆ. ಎ ದಾಗ ಎನ್ಸ್ ನೋಡಿದ್ರೆ ಸಿಕ್ಸ್ ಇದೆ, ಬಿ ದಾಗ ಎನ್ಸ್ ನೋಡಿದ್ರೆ ಸಿಕ್ಸ್ಟೀನ್ ಇದೆ. ಸಿಕ್ಸ್ಟೀನ್ ಪ್ಲಸ್ ಸಿಕ್ಸ್ ಅಂದ್ರೆ ಅದು ಸ್ಕ್ವೇರ್ ಮಾಡ್ಬೇಕು. ಸಿಕ್ಸ್ಟೀನ್ ಪ್ಲಸ್ ನೈನ್ ಇದು ಮಾಡಿದ್ರೆ ಅದು ನಮ್ಗೆ ಟ್ವೆಂಟಿ ಫೈವ್ ಸಿಗುತ್ತೆ. ಅಂದ್ರೆ ನೈನ್ ಪ್ಲಸ್ ಸಿಕ್ಸ್ಟೀನ್ ಅಂತ ಮಾಡಬಾರ್ದು, ಅದು ನೈನ್ ಸ್ಕ್ವೇರ್ ಮತ್ತು ಸಿಕ್ಸ್ಟೀನ್ ಸ್ಕ್ವೇರ್ ಅಂತ ಮಾಡಿದಾಗ ನಮ್ಗೆ ಎ ಭಾಗ ನೋಡ್ತಾ ಇದ್ರೆ ನಮ್ಗೆ ಇದರಲ್ಲಿ ಈಗ ಎ ಕ್ಯೂಬ್ ಅಲ್ಲಿ ನೋಡ್ತಾ ಇದ್ರೆ ಇವು ಕ್ಯೂಬ್ಸ್ ಇದೆ, ಅವು ಒಂಬತ್ತಿದೆ. ಇಲ್ಲಿ ಬಿ ಪಾರ್ಟ್ ಅಲ್ಲಿ ನೋಡ್ತಾ ಇದ್ರೆ ಅದು ಹದಿನಾರು ಇದೆ. ಒಂಬತ್ತು ಪ್ಲಸ್ ಹದಿನಾರು ಮಾಡಿದ್ರೆ ಇಪ್ಪತ್ತೈದು ಬರಲೇಬೇಕು. ಇದನ್ನ ನೋಡಿದಾಗ ಬಹಳ ಆಶ್ಚರ್ಯ ಆಗುತ್ತೆ. ಅದಕ್ಕೆ ಅದು ಹೆಂಗ್ ಬರುತ್ತೆ, ಅದು ಹೆಂಗ್ ಬರುತ್ತೆ ಅಂತ ಕಲ್ಕೊಳಕ್ಕೆ ಬಹಳ ಆಸಕ್ತಿ ಇರುತ್ತೆ. ಈಗ ನೈನ್ ಅಂದ್ರೆ ತ್ರೀ ಸ್ಕ್ವೇರ್, ಸಿಕ್ಸ್ಟೀನ್ ಅಂದ್ರೆ four square. Three square plus four square ಮಾಡಿದಾಗ ನಮಗೆ ಫೈವ್ ಸ್ಕ್ವೇರ್ ಸಿಗುತ್ತೆ, ಅಂದ್ರೆ ಟ್ವೆಂಟಿ ಫೈವ್. ಎಕ್ಸಿಬಿಷನ್ ಅಥವಾ ಲ್ಯಾಬ್ ಅಲ್ಲಿ ಬಂದಾಗ ನೋಡ್ ತಿಳಿತೀವಿ. ಬಟ್ ಮನೆಯಲ್ಲಿ ಹೋದಾಗ ನಮ್ಗೆ ಈ ಟೈಪ್ ಮಾಡ್ಬೋದಲ್ಲ, ಈ ಟೈಪ್ ಮಾಡಿದ್ರೆ ಎಕ್ಸಾಮ್ ಅಲ್ಲಿ ಕನ್ಫ್ಯೂಸ್ ಆಗೋದು ಅವಾಯ್ಡ್ ಮಾಡ್ತೀವಿ. ಇಲ್ಲಿ ನೋಡಿದಾಗೆ ಅದೇ ಈ ಟೈಪ್ ಮಾಡಕತ್ರೆ ಬಹಳ ಈಸಿ ಅನ್ಸುತ್ತೆ ನಮಗೆ. ಎಕ್ಸಾಮ್ ಆಗಿ ಕನ್ಫ್ಯೂಸ್ ಏನ್ ಆಗಲ್ಲ, ಹೆಲ್ಪ್ ಆಗುತ್ತೆ ನಮ್ಗೆ. ಸರ್ಕಲ್ ಆಗ್ಲಿ, ಪೈಥಾಗೊರಸ್ ಥಿಯರಮ್ ಆಗ್ಲಿ, ಕ್ಯೂಬ್ಸ್ ಆಗ್ಲಿ, ಸ್ಕ್ವೇರ್ ಆಗ್ಲಿ, ಬಹಳ ಟೈಪ್ ನೋಡಿದ್ರೆ ಮ್ಯಾಥಮೆಟಿಕ್ಸ್ ಕಲಿಯೋಕೆ ಬಹಳ ಆಸಕ್ತಿ ಇರುತ್ತೆ. ಮ್ಯಾಥಮೆಟಿಕ್ಸ್ ಅಂದ್ರೆ ಒಂದ್ ಟೈಪ್ ಅದು ಆ ಸಬ್ಜೆಕ್ಟ್ ಹೆಸರು ಕೇಳಿದ್ರೆ ಬಹಳ ಆಸಕ್ತಿ ಬೀಳುತ್ತೆ. ಈಗ ಆಗ್ಲಿ ಪೈಥಾಗೊರಸ್ ಥಿಯರಮ್ ಅಂತಂದ್ರೆ ನಮ್ಗೆ ಮೈಂಡ್ ಅಲ್ಲಿ ಬರುತ್ತೆ, ಅದು ರೈಟ್ ಆಂಗಲ್ ಟ್ರಯಾಂಗಲ್ ಐತೆ. ಅದು ಹೆಂಗ್ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ A square plus B square is equal to C square ಅಂತ ಕಂಡು ಹಿಡಿಬಹುದು. ಬಟ್ ಇಲ್ಲೆಲ್ಲ ಬಂದ್ಮ್ಯಾಗ ಅನ್ಸುತ್ತೆ ವೆರೈಟೀಸ್ ಆಫ್ ಕ್ವಶನ್ಸ್ ಬೇಸ್ ಎಲ್ಲ ಬರುತ್ತೆ ಅಂತ. ಎಕ್ಸಾಮಿಗೆ ಮತ್ತೆ ಈಸಿ ಆಗುತ್ತೆ, ಕನ್ಫ್ಯೂಸ್ ಏನಾಗಲ್ಲ, ಎಕ್ಸಾಮ್ ಬಹಳ ಚಲೋ ಆಗಿ ಮಾಡಬಹುದು ಅಂತ. ನನ್ನ ಹೆಸರು ವಂಶಿಕಾ, ಪರಿವರ್ತನ್ ಸ್ಕೂಲಿಂದ. ನಾನು ನೈನ್ತ್ ಕ್ಲಾಸ್. ಈ ಎಕ್ಸಿಬಿಷನ್ ಓವರ್ ಆಲ್ ಇಲ್ಲಿ ಲ್ಯಾಬಿಗೆ ಬಂದ ತಕ್ಷಣ ಇಷ್ಟು ದಿವಸ ಏನು ಕಲ್ತಿದ್ವಲ್ಲ ಅದಕ್ಕೆ ಕ್ಲಾರಿಫಿಕೇಶನ್ ಸಿಕ್ತು. ಇದರಿಂದ ಟೀಚರ್ಸ್ ಓರಲ್ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ, ಬಟ್ ವಿಜುವಲ್ ಆಗಿ ನಮ್ ಯಾವಾಗ ನೋಡ್ತೀವಿ ಫುಲ್ ಡೀಟೇಲ್ ಆಗಿ ಕ್ಲಾರಿಫಿಕೇಶನ್ ಸಿಗ್ತದೆ. ಫೋರ್ ಲೈನ್ ಸೆಗ್ಮೆಂಟ್ ಇಂದ ಸ್ಕ್ವೇರ್ ಫಾರ್ಮ್ ಆಗುತ್ತೆ, ಫೈವ್ ಅಂದ್ರೆ ಪೆಂಟಗಾನ್, ಸಿಕ್ಸ್ ಅಂದ್ರೆ ಹೆಕ್ಸಾಗಾನ್ ಅಂತ ಹೇಳ್ಕೊಂಡು ಹೋಗ್ತಾರೆ. ಬಟ್ ಯಾವಾಗ ನಾವು ವಿಜುವಲ್ ಆಗಿ ಲ್ಯಾಬಿಗೆ ಬಂದು ಎಲ್ಲ ನೋಡ್ಕೊಂಡು ಹೋಗ್ತೀವಿ, ಕಂಪ್ಲೀಟ್ ಆಗಿ ಕ್ಲಾರಿಫಿಕೇಶನ್ ಸಿಗುತ್ತೆ. ಮತ್ತೆ ಬೆಟರ್ ಲರ್ನಿಂಗ್ ಓವರ್ ಆಲ್ ಎಲ್ಲ ಎಕ್ಸಾಮ್ ಟೈಮ್ನಾಗ ಏನಾದ್ರು ಕನ್ಫ್ಯೂಸ್ ಆದ್ರೆ ಈ ಫಿಗರ್ಸ್ ಕಣ್ ಮುಂದೆ ಬಂದಾಗ ಎಲ್ಲ ಕ್ಲಾರಿಫಿಕೇಶನ್ ಆಗುತ್ತೆ ನಮ್ಗೆ. ಈ ಒಂದ್ಸಲ ಕ್ಲಾರಿಫೈ ಆದ್ರೆ ಯಾವಾಗ ಕನ್ಫ್ಯೂಸ್ ಆಗಲ್ಲ. ಎಲ್ಲ ಸ್ಕೂಲಲ್ಲಿ ಈ ತರ ಇರಬೇಕು. ಓರಲ್ ಹೇಳ್ದಾಗ ನಮ್ಗೆ ಏನಾದ್ರು ಅರ್ಥ ಆಗ್ಲಿಲ್ಲ ಅಂದ್ರೆ ಇವನ್ನೆಲ್ಲ ತಂದು ತೋರಿಸ್ತಾರೆ. ಮ್ಯಾಥಮೆಟಿಕ್ಸ್ ಅಲ್ಲಿ ಏನಾದ್ರು ನಾವು ಚೆನ್ನಾಗಿ ನಾಲೆಜ್ ಏನಾದ್ರು ಆಕ್ಯುಪೈ ಮಾಡಿದ್ರೆ ನಾವು ಎಲ್ಲಾದ್ರೂ ಲೈಫ್ ಅಲ್ಲಿ ಬಾಳ್ ಫೀಲ್ಡ್ಸ್ ಅಲ್ಲಿ ಯೂಸ್ ಆಗುತ್ತೆ. ಇದೆಲ್ಲ ಫಿಗರ್ಸ್ ನ ಒಂದ್ಸಲ ನೋಡಿದಾಗ ಒಂದ್ ಟೈಪ್ ಹೇಗೆ ಟಿವಿ ಫೋನ್ ನೋಡಿ ಎಲ್ಲ ತಲೆಯಲ್ಲಿ ಕುಂತಿದ್ರೆ ಈ ಟೈಪ್ ಎಲ್ಲ ನೋಡಿದ್ರೆ ತಲೆಯೆಲ್ಲ ಪ್ರಿಂಟ್ ಆಗ್ಬಿಟ್ಟಿರುತ್ತೆ. ಅವಾಗ ಏನು ಕನ್ಫ್ಯೂಷನ್ ಏನಿರಲ್ಲ. ಪ್ರಾಕ್ಟಿಕಲ್ ಅಂದ್ರೆ ಇನ್ನ ಇಂಪ್ರೂವ್ ಮಾಡುತ್ತೆ ನಮ್ಮ ನಾಲೆಜ್ ಓರಲ್ ಏನ್. ಅದ್ರ ಬದಲು ಇದು ಪ್ರಾಕ್ಟಿಕಲ್ ಇದ್ರ ಬಂದ್ರೆ ಇನ್ನ ಜಾಸ್ತಿ ಆಸಕ್ತಿ ಬರುತ್ತೆ, ಮತ್ತೆ ಕ್ಯಾಲ್ಕುಲೇಷನ್ ಮಾಡಲೆಲ್ಲ ಜಾಸ್ತಿ ಹೆಲ್ಪ್ ಆಗುತ್ತೆ.
ಆಲಯ ಗಣಿತ ಪ್ರಯೋಗಾಲಯ ನೋಡಿ ಕಲಿ ಮಾಡಿ ತಿಳಿ.
ಶಿಕ್ಷಕರವರಿಗೆ ಆನಂದ ತಡೆಯಲಾಗುತ್ತಿಲ್ಲ. ಗಣಿತವನ್ನ ಇಲ್ಲಿ ತೋರಿಸಿದ್ದಾರೆ. ನೋಡಲು ಎರಡು ಕಣ್ಣು ಸಾಲದು, ನೋಡಿದಾಗಲೇ ಅಲ್ಲವೇ ಮಾಡಿ ತಿಳಿಯುವ ಹುಮ್ಮಸ್ಸು ಬರುವುದು ಎನ್ನುತ್ತಾರೆ ಗಣಿತ ಶಿಕ್ಷಕರಾದ ಶ್ರೀಪಾದ್ ಕುಲಕರ್ಣಿಯವರು.
ನಮಸ್ಕಾರ, ನಾನು ಶ್ರೀಪಾದ್ ಕುಲಕರ್ಣಿ, ಧಾರವಾಡದೊಳಗ ಗಣಿತ ಶಿಕ್ಷಕನಾಗಿ ಕೆಲಸ ಮಾಡ್ಲಿಕತ್ತೇನೆ. ಒಂದು ಯಾವುದೇ ಸಬ್ಜೆಕ್ಟ್ ಅನ್ನು ಕಲಿಬೇಕಾದ್ರೆ ಎರಡು ರೀತಿಯಾದಂತಹ ಅಪ್ರೋಚ್ ದಲ್ಲಿ ನಾವು ಕಲಿಬಹುದು. ಒಂದು ಥೆರಾಟಿಕಲ್ ಅಪ್ರೋಚ್ ಆಗಿ ಕಲಿಬಹುದು, ಎರಡನೇದು ಪ್ರಾಕ್ಟಿಕಲ್ ಅಪ್ರೋಚ್ ಆಗಿ ಕಲಿಬಹುದು. ಎಲ್ಲಾ ಶಾಲೆಗಳಲ್ಲಿ ಇವತ್ತು ಥೆರಾಟಿಕಲ್ ಅಪ್ರೋಚ್ ಅನ್ನು ನಾವು ಕಲಿಸೇ ಕಲಿಸ್ತೀವಿ. ಮೇನ್ಲಿ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ, ಬಯಾಲಜಿ ಈ ಮೂರಲ್ಲೇ ಪ್ರಾಕ್ಟಿಕಲ್ ಅಪ್ರೋಚ್ ಇತ್ತು. ಬಟ್ ಈಗ ಧಾರವಾಡ ಪ್ರಾದೇಶಿಕ ವಿಜ್ಞಾನ ಕೇಂದ್ರದವರು ಮ್ಯಾಥಮೆಟಿಕ್ಸ್ ಅನ್ನು ಪ್ರಾಕ್ಟಿಕಲ್ ಆಗಿ ಹೆಂಗ್ ಕಲಿಸಬಹುದು ಅಂತಕ್ಕಂಥದ್ದನ್ನ ಒಂದು ಇಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ ತೋರ್ಸ್ಯಾರ. ಎಲ್ಲಾ ಶಾಲೆ ತಮ್ಮ ಮಕ್ಕಳನ್ನ ಕರ್ಕೊಂಡು ಶಿಕ್ಷಕರು ಸಮೇತ ಇದಕ್ಕೆ ವಿಸಿಟ್ ಮಾಡಬಹುದು. ಇಲ್ಲಿ ನಾವು ಗಣಿತನ್ನ ಏನ್ ಮಾಡ್ಲಿಕತ್ತೇವಿ, ಫಾರ್ ಎಕ್ಸಾಂಪಲ್ ಒಂದು A plus B whole square ತಗೊಂಡ್ವಿ ಅಂದ್ರೆ A plus B into A plus B ಮಾಡಿ ಅದರದ ಫಾರ್ಮುಲಾನ A square plus two A B plus B square ಅಂತ ಡಿರೈವ್ ಮಾಡಬಹುದು. ಇದು ಥೆರಾಟಿಕಲ್ ಅಪ್ರೋಚ್ ಆದ್ರೆ ಇದನ್ನ ಪ್ರಾಕ್ಟಿಕಲಿ ನಾವು ಹೆಂಗ್ ಪ್ರೂವ್ ಮಾಡಬಹುದು ಅನ್ನೋದನ್ನ ಎಕ್ಸ್ಪೆರಿಮೆಂಟ್ ಮುಖಾಂತರ ಅವ್ರು ತೋರ್ಸ್ಯಾರ. ಇಂಥ ಸಾಕಷ್ಟು ಉದಾಹರಣೆಗಳು ಇಲ್ಲವ. ನಾವು ಪ್ಯಾರಾಬೋಲಾ ಅಂತ ಹೇಳಿ ಕಲಿಸ್ತೀವಿ, ಬಟ್ ಪ್ಯಾರಾಬೋಲಾನ್ ಹೆಂಗ್ ವಿಜುವಲೈಸ್ ಮಾಡ್ಬೇಕು ಅಂತದ್ ಕೂಡ ಇಲ್ಲಿ ಅವ್ರು ಮಾಡೆಲ್ ಮಾಡಿಟ್ಟಾರ. ಈಗ sum of all the interior angles of a triangle one eighty ಅಂತ ಹೇಳಿ ನಾವು ಪ್ರೂವ್ ಮಾಡ್ತೀವಿ. ಬಟ್ ಅದನ್ನ ಹುಡುಗರಿಗೆ ನಾವು ಬೋರ್ಡ್ ಮೇಲೆ ಮಾಡಿ ತೋರ್ಸೋದಕ್ಕ ಒಂದ್ ಪ್ರಾಕ್ಟಿಕಲ್ ಅಪ್ರೋಚ್ ಮಾಡಿ ತೋರ್ಸೋದಕ್ಕ ಸಾಕಷ್ಟು ವ್ಯತ್ಯಾಸ ಅದ. ಒಂದ್ ಸಲ ಹುಡುಗ ಪ್ರಾಕ್ಟಿಕಲ್ ಮಾಡ್ಲಿಕತ್ತ ಅಂದ್ರ without any efforts he will register it in his mind. ಇದನ್ನ ಅವ ಎಕ್ಸಾಮಿನೇಷನ್ ನಾಗ ರೆಪ್ಲಿಕೇಶನ್ ಮಾಡ್ಲಿಕ್ಕೂ ಅಗ್ದಿ ಈಸಿ ಆಗ್ತದೆ. ಸೊ ಎಲ್ಲಾ ಶಿಕ್ಷಕರು ಕೂಡ ತಮ್ಮ ಶಾಲೆ ಒಳಗ ತಮ್ಮ ಮಕ್ಕಳ ಕೈಲೆ ಅಗದಿ ಮಿನಿಮಮ್ ಅಮೌಂಟ್ ಒಳಗಾಗ್ಲಿ ಅಥವಾ ಮಿನಿಮಮ್ ಇಕ್ವಿಪ್ಮೆಂಟ್ಸ್ ನಿಂತ್ರ ಆಗ್ಲಿ ಇಂಥ ಪ್ರಾಕ್ಟಿಕಲ್ ಅಪ್ರೋಚಸ್ ತಮ್ಮ ಶಾಲೆ ಒಳಗ್ ತಾವ ಮಾಡ್ಕೋಬಹುದು. ಅದಕ್ಕ ಎಲ್ಲಾ ಶಿಕ್ಷಕರಿಗೆ ಮತ್ತ ಮಕ್ಕಳಿಗೆ ಏನ್ ವಿನಂತಿ ಅಂತಂದ್ರ, ಈ ಸೈನ್ಸ್ ಸೆಂಟರ್ಗೆ ಒಮ್ಮೆ ವಿಸಿಟ್ ಮಾಡಿ ಮ್ಯಾಥಮೆಟಿಕ್ಸ್ ಲ್ಯಾಬ್ ನೋಡ್ರಿ. ಎಲ್ಲಾ ಸಾಲಿಡ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಇಂಥದನ್ನ ನಿಮ್ ಶಾಲೆ ಒಳಗೂ ಇಂಪ್ಲಿಮೆಂಟ್ ಮಾಡೋದ್ರಿಂದ ಮಕ್ಕಳಿಗೆ ಇನ್ನಷ್ಟು ಗಣಿತವನ್ನ ನೀವು ಸುಲಭ ಮಾಡಿಕೊಡಬಹುದಾಗ್ಯದ. ಅದಕ್ಕ ದಯವಿಟ್ಟು ಈ ಮುಖಾಂತರ ನಾವು ಎಲ್ಲಾ ಶಾಲೆ ಶಿಕ್ಷಕರಿಗಾಗ್ಲಿ ಅಥವಾ ವಿದ್ಯಾರ್ಥಿಗಳಿಗಾಗ್ಲಿ ಏನ್ ರಿಕ್ವೆಸ್ಟ್ ಮಾಡ್ಕೋತೇವಂದ್ರ, ನಮ್ ಸೈನ್ಸ್ ಸೆಂಟರ್ ವಿಸಿಟ್ ಮಾಡಿ ಒಂದ್ಸಲ ಎಲ್ಲಾನು ಡೆಮಾನ್ಸ್ಟ್ರೇಷನ್ ಮಾಡಿದ್ದನ್ನ ಮಟೀರಿಯಲ್ಸ್ ನೋಡ್ರಿ, ನೀವು ನಿಮ್ ಶಾಲೆ ಒಳಗೆ ಇಂಪ್ಲಿಮೆಂಟ್ ಮಾಡಿ ಮಕ್ಕಳ ಗಣಿತಕ್ಕೆ ಮತ್ತೊಂದ್ ಸ್ವಲ್ಪ ಪ್ರೋತ್ಸಾಹ ಕೊಡ್ರಿ ಅಂತ ಹೇಳಿ ನಾವು ಕೇಳ್ಕೊಳ್ತೇವೆ.
ಭೂಮಿ ಸುತ್ತುವುದು ಎಲಿಪ್ಸ ಆಕಾರವಲ್ಲವೇ, ಶೂನ್ಯದ ಕೊಡುಗೆ ನಮ್ಮದೇ ಅಲ್ಲವೇ, ಕೌಶಲ್ಯ ಬೆಳೆಸುವ ಗಣಿತ ಪ್ರಯೋಗಾಲಯ.
ನಾಡಿನ ಹಲವು ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಗಣಿತ ಪ್ರಯೋಗಾಲಯ ಸದ್ದು ಮಾಡುತ್ತಿದೆ. ವಿವಿಧ ಗಣಿತದ ಮಾಡೆಲ್ಗಳು, ನೇಮದ ಪ್ರತಿರೂಪಗಳು, ಧಾರವಾಡದ ಪ್ರಿಂಟ್ ಪಾಯಿಂಟ್ನ ವಿಠಲ್ ಅವರ ಚಾಕಚಕ್ಯತೆ ಹೊಂದಿದ ಯಾಂತ್ರಿಕ ಕಲೆಯೊಂದಿಗೆ ನಳನಳಿಸುತ್ತವೆ. ಮುಂದೆ ಆ ಯಶಸ್ಸಿನ ಕಥೆಗಳು ಅನಾವರಣಗೊಳ್ಳಲಿವೆ. ಶಾಲೆ ಆರಂಭವಾಗಿದೆ, ಗಣಿತ ಆರಂಭವಾಗಬೇಕೇ? ಗಣಿತ ಪ್ರಯೋಗಾಲಯ ಸ್ಥಾಪಿಸಿ ಮಕ್ಕಳ ಕಲಿಕೆಗೆ ನೆರವಾಗಿ. ನೋಡಿ ಕಲಿಯುವ ಅವರು ಮಾಡಿ ತಿಳಿಯುತ್ತಾರೆ. ಜಾಗತಿಕ ಸಂಭ್ರಮದಲ್ಲಿ ಪಾಲುದಾರರು ನಮ್ಮ ಮೇಧಾವಿ ಗಣಕಯಂತ್ರ ತಂತ್ರಜ್ಞರು. ಜಗತ್ತಿನ ಪ್ರತಿ ದೇಶದಲ್ಲಿಯೂ ಭಾರತೀಯತೆಯ ಅಚ್ಚು ಮೂಡಿದೆ. ಅಂತಹ ಸರದಾರರ ಸಂಖ್ಯೆ ಸಾವಿರವಾಗಬೇಕೇ? ಎಲ್ಲೆಡೆ ಬರಲಿ ಗಣಿತ ಪ್ರಯೋಗಾಲಯ. ಮಕ್ಕಳ ಕೋರಿಕೆ ಗಮನಿಸಿ ಪಾಲಕರೊಂದಿಗೆ ಮಾತನಾಡಿ. ಆಲಯ ಗಣಿತ ಪ್ರಯೋಗಾಲಯ ನೋಡಿ ಕಲಿಯಲು, ಮಾಡಿ ತಿಳಿಯಲು ಆ ಕಾಣಿಕೆ ಮಕ್ಕಳಿಗೆ ನೀಡಿದಾಗ ಮಕ್ಕಳ ಭವಿತವ್ಯದ ಬೆಳಕಿಗೆ ನೆರವಾಗುತ್ತದೆ. ಮತ್ತೆ ಮುಂದಿನ ವಾರ ಇದೇ ವೇಳೆಗೆ ಆಲಯ ಗಣಿತ ಪ್ರಯೋಗಾಲಯ ನೋಡಿ ಕಲಿ ಮಾಡಿ ತಿಳಿ ಈ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಮೂಡಿಬರಲಿದೆ. ನಮಸ್ಕಾರ.
ಶೂನ್ಯದ ಕೊಡುಗೆ ನಮ್ಮದೇ ಅಲ್ಲವೇ, ಕೌಶಲ್ಯ ಬೆಳೆಸುವ ಗಣಿತ ಪ್ರಯೋಗಾಲಯ.
ಧಾರವಾಡ ಪ್ರಾದೇಶಿಕ ವಿಜ್ಞಾನ ಕೇಂದ್ರವು ಸಾಕಷ್ಟು ಸೌಲಭ್ಯಗಳನ್ನು ಒಳಗೊಂಡಿದ್ದು ಜನಸಾಮಾನ್ಯರಲ್ಲಿ, ಶಿಕ್ಷಕರಲ್ಲಿ, ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸುವ ನಿಟ್ಟಿನಲ್ಲಿ ಕಂಕಣಬದ್ಧವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಎಲ್ಲರೂ ಈ ಧಾರವಾಡ ಪ್ರಾದೇಶಿಕ ವಿಜ್ಞಾನ ಕೇಂದ್ರಕ್ಕೆ ಭೇಟಿಯನ್ನು ಕೊಟ್ಟು ವೈಜ್ಞಾನಿಕ ಮನೋಭಾವವನ್ನು ಬೆಳೆಸಲು ಸಹಕರಿಸಬೇಕು. ಹೆಚ್ಚಿನ ಮಾಹಿತಿಗಾಗಿ ನಿರ್ದೇಶಕರು, ಧಾರವಾಡ ಪ್ರಾದೇಶಿಕ ವಿಜ್ಞಾನ ಕೇಂದ್ರ, ಕರ್ನಾಟಕ ವಿಶ್ವವಿದ್ಯಾಲಯ ಆವರಣ, ಇಲ್ಲಿಗೆ ಸಂಪರ್ಕಿಸಬಹುದು. ಹಾಗೂ ತಮ್ಮ ಅನಿಸಿಕೆಗಳನ್ನು ವಾಟ್ಸಪ್ ಸಂಖ್ಯೆ ಏಳು ಎರಡು ಸೊನ್ನೆ ನಾಲ್ಕು ಆರು ಮೂರು ಎರಡು ಆರು ಸೊನ್ನೆ ಆರು ಈ ಸಂಖ್ಯೆಗೆ ವಾಟ್ಸಪ್ ಮೂಲಕವೂ ತಮ್ಮ ಅನಿಸಿಕೆಗಳನ್ನು ಕಳುಹಿಸಿಕೊಡಬಹುದು.
ತಾರ್ಕಿಕ ಶಕ್ತಿಗೆ ಮೂರ್ತ ಸ್ವರೂಪ, ತ್ರಿಭುಜ ಆಯತ ಚತುರ್ಭುಜ ಪ್ಯಾರಬೋಲಾ, ನೋಡುತ್ತ ನೋಡುತ್ತ ಮಾಡುತ್ತ ಮಾಡುತ್ತ ಗಣಿತವ ಕಲಿತು ತಿಳಿವುದ ಸೊಗಸು, ಗಣಿತವ ಕಲಿತು ತಿಳಿವುದ ಸೊಗಸು.
ಈ ಕಾರ್ಯಕ್ರಮದ ಪ್ರಾಯೋಜಕರು print point Dharwad.
Flex banner, U V printing, digital printing, ಆಮಂತ್ರಣ ಪತ್ರಿಕೆ ಮತ್ತು pamphlet printing,
I D card, brochures, folding work, curving design work, C N C ಮತ್ತು laser cutting,
backline printing, L E D boards, glass printing works, acrylic work, mementos.
ಸಮಾರಂಭಗಳಿಗೆ ಶಾಲು, ಮಾಲೆ, ಮಹಾರಾಜ ಟೋಪಿ, ಗಿಫ್ಟ್ ಐಟಮ್ಸ್ ಮುಂತಾದವುಗಳಿಗಾಗಿ ಇಂದೇ ಸಂಪರ್ಕಿಸಿ
Print Point, Court Circle, Dharwad. Mobile
double nine one six zero five six two nine three.
eight four nine seven eight one eight double one six.
ಗಣಿತವ ಕಲಿತು ತಿಳಿವುದ ಸೊಗಸು, ಗಣಿತವ ಕಲಿತು ತಿಳಿವುದ ಸೊಗಸು.
ಇದುವರೆಗೆ ಪ್ರಿಂಟ್ ಪಾಯಿಂಟ್ ಆಲಯ ಗಣಿತ ಪ್ರಯೋಗಾಲಯ ನೋಡಿ ಕಲಿ ಮಾಡಿ ತಿಳಿ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೋಳಿನ್, ಪ್ರಸ್ತುತಿ ನೆರವು ಸುಮಾ ಸುರೇಶ್ ಹಾಗೂ ತ್ರಿವೇಣಿ ಬೆಟಗೇರಿ.